ಕುರ್ಚಿ ಕಿತ್ತಾಟ ಜೋರಾಗಿದೆ. ಸಾರ್ವಜನಿಕರಿಗೆ ಟ್ಯಾಕ್ಸ್ ಫ್ರೀ ಮನರಂಜನೆ ಅಂದರೆ ದಿನ ಬೆಳಗ್ಗೆ ಒಂದೊಂದು ಹೊಸ ಹೊಸ ಸುದ್ದಿಗಳು. ಕೆಲವರು ಟೆಂಪಲ್ ರನ್ನು, ಕೆಲವರು ಡೆಲ್ಲಿ ರನ್ನು, ಕೆಲವರು ಬ್ರೇಕ್ಫಾಸ್ಟು ಡಿನ್ನರ್ ಮೀಟಿಂಗ್ಗಳು. ಹೈಕಮಾಂಡ್ನ ಸೂಚನೆಯಂತೆ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳ ಮನೆಯಲ್ಲಿ ಉಪಮುಖ್ಯಮಂತ್ರಿಗಳು ತಿಂಡಿ ಸೌದಿದ್ದಾರೆ. ಮತ್ತು ಅವ್ರು ಹೇಳಿರ್ಬೇಕು ನೀವು ಅವ್ರ ಮನೆಗೆ ಹೋಗಿ ಅಂತ. ಅವ್ರು ಹೇಳಿರೋದ್ರಿಂದ ಇವರು ಇವತ್ತು ಮುಖ್ಯಮಂತ್ರಿಗಳು ಮಾನ್ಯ ಉಪಮುಖ್ಯಮಂತ್ರಿಗಳ ಮನೆಗೆ ತಿಂಡಿಗೆ ಬರ್ತಾ ಇದ್ದಾರೆ. ರಾಜ್ಯದ ಸಮಸ್ಯೆ ನೋಡಿ, ಗುಂಡಿಗಳ ನೋಡಿ, ಇವತ್ತು ಬೆಳಗ್ಗೆ ಪೇಪರ್ ತೆಗೆದರೆ 500 ಚಿಲ್ಲರೆ ಜನ ಈ ಗುಂಡಿಗಳಿಂದ ಸಾವನ್ನಪ್ಪಿದ್ದಾರೆ ಅಂತ ಬಂದಿದೆ. ಇವರಿಬ್ಬರ ಕಿತ್ತಾಟದ ಮಧ್ಯೆ ರಾಜ್ಯದ ಅಭಿವೃದ್ಧಿ ಶೂನ್ಯ ಆಗಿದೆ. ರಾಜ್ಯದ ಜನತೆ ರೋಸಿ ಕೂತಿದ್ದಾರೆ. ರಾಜ್ಯದ ಜನತೆಗೆ ಯಾವುದೇ ನ್ಯಾಯ ಸಿಕ್ಕಲಿಲ್ಲ ಈ ಸರ್ಕಾರದಿಂದ. ಬೆಲೆ ಏರಿಕೆ ಬಿಟ್ಟರೆ ಇವರ ಸಾಧನೆ ಶೂನ್ಯ. ಬೆಂಗಳೂರು ಅಭಿವೃದ್ಧಿಗಂತೂ ಇವ್ರ ಕೊಡುಗೆ ಶೂನ್ಯ. ಹಾಗಾಗಿ ಆ ಪಕ್ಷದಲ್ಲಿ ಕಿತ್ತಾಟ, ಆಂತರಿಕ ಕಿತ್ತಾಟ ಭಾಳ ಜೋರಾಗಿದೆ. ಅದಕ್ಕೆ ಯಾರು ಹೈಕಮಾಂಡೋ ಲೋಕಮಾಂಡೋ ಏನೂ ಗೊತ್ತಾಗ್ತಾ ಇಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಇವತ್ತು ಕಾಂಗ್ರೆಸ್ನ ಆಡಳಿತ ನಡೀತಾ ಇದೆ. ಕೆಲವರು ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ಆಗಬೇಕು ಅಂತಾರೆ, ಕೆಲವರು ಇಲ್ಲ ಸಿದ್ದರಾಮಯ್ಯನ 5 ವರ್ಷ ಮುಂದುವರಿತಾರೆ ಅಂತ ಹೇಳ್ತಾರೆ. ಈ ಗೊಂದಲದ ಮಧ್ಯೆ 6 ತಿಂಗಳಿಂದ ನಿರಂತರವಾಗಿ ನಡೀತಾ ಇದ್ರೂ ಕೂಡ ಹೈಕಮಾಂಡು ಇದೆಯೋ ಇಲ್ಲ ಸತ್ತೋಗಿದೆಯೋ ಗೊತ್ತಿಲ್ಲ. ಇದ್ರೆ ಏನಾದರೂ ಒಂದು ಪರಿಹಾರ ಕೊಡ್ಬೋದಾಗಿತ್ತು. ಏನಾದರೂ ಮಾತು ಕೊಟ್ಟಿದ್ರೆ ಉಪಮುಖ್ಯಮಂತ್ರಿಗಳಿಗೆ 2 ವರ್ಷದ ಅಂತ ಕೊಡ್ತೀರಿ ಅಂದರೆ ಕೊಡಿಸ್ಬೇಕಾಗಿತ್ತು. ಇಲ್ಲ ಅಂದರೆ ಅದನ್ನಾದರೂ ಜನಕ್ಕೆ ತಿಳಿಸಿ. ಸುಮ್ಮನೆ ಟ್ಯಾಕ್ಸ್ ಫ್ರೀ ಮನೋರಂಜನೆ ಜನಕ್ಕೆ ಬೇಡ, ಬೇಸತ್ತು ಕೂತಿದ್ದಾರೆ ಜನ. ಇನ್ನಾದರೂ ಈ ಆಡಳಿತ ಬೇಗ ತೊಲಗಲಿ ಅಂತ ರಾಜ್ಯದ ಜನ ಶಾಪ ಹಾಕ್ತಾ ಇದ್ದಾರೆ. ಕಾಯ್ದು ನೋಡೋಣ, ಬೆಳಗಾವಿ ಅಧಿವೇಶನ ಪ್ರಾರಂಭ ಆಗ್ತದೆ. ಅಲ್ಲಿ ನಮ್ಮ ಪಕ್ಷದ ಹೋರಾಟ, ವಿರೋಧ ಪಕ್ಷವಾಗಿ ನಾವು ಹೋರಾಟಗಳನ್ನ ಮಾಡ್ತೀವಿ. ರಾಜ್ಯದ ಜನತೆಗೆ ನ್ಯಾಯ ಕೊಡಿಸೋದೇ ನಮ್ಮ ವಿರೋಧ ಪಕ್ಷದ ಜವಾಬ್ದಾರಿ. ಅದನ್ನು ಅರ್ಥ ಮಾಡ್ತಾ ಇದ್ದೀವಿ. ಅವರ ಆಂತರಿಕ ಜಗಳಕ್ಕೆ ನಾವೇನು ಪುಷ್ಟಿ ನೀಡಲ್ಲ, ನಮ್ಗೆ ಅವಶ್ಯಕತೆಯೂ ಇಲ್ಲ. ಏನು ಮೊನ್ನೆ ಬಿಹಾರಲ್ಲಿ ಇಂಡಿಯಾ ಮೈತ್ರಿಕೂಟಕ್ಕೆ ಮುಖಭಂಗ ಆಯಿತು, ಅದೇ ರೀತಿ ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲೂ ಕೂಡ ಖಂಡಿತ ಹಾಗೇ ಆಗುತ್ತೆ ಅಂತ ನಮಗೆ ಭರವಸೆ ಇದೆ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಭಾವನಾ ಟಿಎಸ್ 625ಕ್ಕೆ 625 ಅಂಕಗಳನ್ನು ಗಳಿಸುವ ಮೂಲಕ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಪಡೆದ ಶಾಲೆ ಎಂಬ ಹೆಗ್ಗಳಿಕೆಗೆ ಭಾಜನವಾಗಿದೆ. 2026-27ನೇ ಶೈಕ್ಷಣಿಕ ಸಾಲಲ್ಲಿ ಮಾಂಟೆಸರಿಯಿಂದ 10ನೇ ತರಗತಿವರೆಗೆ ಪ್ರವೇಶಾತಿಗಳು ಪ್ರಾರಂಭ ಆಗಿದ್ದು, ಕೆಲವೇ ಕೆಲವು ಪ್ರವೇಶಾತಿಗಳು ಲಭ್ಯ ಇದೆ. ಪ್ರತಿಭಾನ್ವಿತ ಮಕ್ಕಳಿಗೆ ವಿದ್ಯಾರ್ಥಿ ವೇತನದ ಸೌಲಭ್ಯ ಇದೆ. ಒಮ್ಮೆ ಭೇಟಿ ನೀಡಿ. BNR Public School, Babanna Layout, Mallasandra, T Dasarahalli, Bengaluru.
ಶಾಲೆಯ ಪ್ರಮುಖ ಸೌಲಭ್ಯಗಳು ಇಂತಿವೆ: ವಿಶಾಲವಾದ ಆಟದ ಮೈದಾನ, ಡಿಜಿಟಲ್ ತರಗತಿಗಳು, ಎಐ ಮತ್ತು ರೋಬೋಟಿಕ್ಸ್, ಯೋಗ, ಪಾಶ್ಚಿಮಾತ್ಯ ನೃತ್ಯ ಮತ್ತು ಭರತನಾಟ್ಯ ತರಗತಿಗಳು, ಚೆಸ್ ಅಕಾಡೆಮಿ, ಕ್ರಿಕೆಟ್ ಅಕಾಡೆಮಿಯಂತೆ. 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶದಲ್ಲಿ ರಾಜ್ಯಮಟ್ಟದ ಐದು ರ್ಯಾಂಕ್ ಪಡೆದಿರೋದು. ಅದರಲ್ಲಿ ಭಾಸ್ಕರ್ ಎನ್ 625ಕ್ಕೆ 622 ಪಡೆದು ರಾಜ್ಯಕ್ಕೆ ನಾಲ್ಕನೇ ರ್ಯಾಂಕ್ ಗಳಿಸಿರುವುದು ಶ್ಲಾಘನೀಯ. ಮತ್ತು ಗುಜರಾತ್ನಲ್ಲಿ ನಡೆಯುವ ರಾಷ್ಟ್ರಮಟ್ಟದ ಟೈಕ್ವಾಂಡೋ ಸ್ಪರ್ಧೆಗೆ ನಮ್ಮ ಶಾಲೆಯ ಮಕ್ಕಳಾದ ಸುತನ್, ಶಿವಾನಿ, ಕುಶಿಕಾ ಆಯ್ಕೆಯಾಗಿರುವುದು ಹೆಮ್ಮೆಯ ವಿಷಯ. ಬಿಎನ್ಆರ್ ಶಾಲೆ ಗುಣಾತ್ಮಕ ಶಿಕ್ಷಣವನ್ನ ನೀಡುವಲ್ಲಿ ಯಶಸ್ವಿಯಾಗಿದೆ.